ಏ ಗುಂಡ, ಪೂಜೆ ಎಲ್ಲ ಆಯ್ತಲ್ಲ, ಬಾರೋ ಮನೆಗೆ ಹೋಗಿ ಅಮ್ಮವ್ರನ್ನೆಲ್ಲ ಕರ್ಕೊಂಬರೋಣ. ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗಕ್ ಬರ್ತೀನಿ ಅಂತ ಹೇಳಿದ್ರಲ್ಲ. ಅಯ್ಯೋ, ನೀವು ಹೋಗಿ ಬರ್ರಿ, ಇಲ್ಲಿ ಯಾರಾರೇ ಒಬ್ರು ಇರ್ಬೇಕಲ್ಲ, ಇಲ್ಲಿ ಯಾರೂ ಇಲ್ಲ. ಮತ್ತೆ ಇಲ್ಲೆಲ್ಲ ಮಂಟಪದೊಳಗೆ ನಾಯಿಗಳು ಅವೆಲ್ಲ ಬರ್ತವೆ, ಆಮೇಲೆ ದೀಪ ಆರೋದ್ರೆ ಏನ್ ಮಾಡ್ತೀನಿ? ನೀವು ಹೋಗಿ ಕರ್ದ್ ಬರ್ರಿ, ನಾನು ಇಲ್ಲೇ ಇರ್ತೀನಿ. ಹೌದೌದು ಕಣೆ, ಬಾ ನಾವು ಹೋಗಿ ಬರೋಣ. ಅಷ್ಟೊತ್ತಿಗೆ ಎಲ್ಲರೂ ಬರ್ತಾರೆ, ಅಜ್ಜಿಯವ್ರಿಗೆ ಹೇಳಿ ಕರ್ಕೊಂಬರೋಣ. ಎಲ್ಲೋದ್ರು ಈ ಹುಡುಗರೆಲ್ಲರೂ ಫ್ರೆಂಡ್ಸು ಬರಲೇ ಇಲ್ಲ ನೋಡು ಇಷ್ಟೊತ್ತಾದ್ರೂ. ಇವರು ಇವಾಗ ಕರ್ಜಿಕಾಯಿ, ಮೋದಕ ಎಲ್ಲ ತರ್ತಾರೆ. ನಾನೇ ಎಲ್ಲ ಪೂಜೆ ಮಾಡ್ಕೊಟ್ಟು ನಾನೇ ತಿಂದ್ಬಿಡ್ತೀನಿ ಅಷ್ಟೇ. ಇವ್ರು ಬರದೇ ಇದ್ದಿದ್ದೆ ಒಳ್ಳೇದಾಯ್ತು. ಅಪ್ಪ ಗಣೇಶ, ಹೊಟ್ಟೆ ತುಂಬ ಹಶುವಾಗಿದೆ, ಮೋದಕ ತರಂಗ್ ಮಾಡಪ್ಪ. ನೋಡಪ್ಪ, ಹೊಟ್ಟೆ ಹಶುವಾಗಿ ಗುಳುಗುಳು ಗುಳುಗುಳು ಅಂತ ಇದೆ ನನಗೆ. ನಿನ್ನ ಕೆಲಸನೇ ಮಾಡ್ಕೊಂತ ಇಲ್ಲೇ ಇದ್ದೀನಿ ನಾನು. ಅಲೆಲೆಲೆಲೆಲೆಲೆ ಗುಂಡ, ಏನ್ ಚೆನ್ನಾಗಿ ರೆಡಿ ಮಾಡಿದ್ದೀರೋ ಮಂಟಪವ. ಅಲೆಲೆಲೆ, ಸಬಾಸ್ ಕಣ್ರ ಬಿಡ್ರ. ಅಯ್ಯಯ್ಯೋ, ರೋಡ್ ರೋಡ್ನಾಗ ನಿಂತು ದುಡ್ಡು ಇಸ್ಕೊಂಬಂದಿದ್ಕುವೆ, ಭಾರಿ ಚಂದ ಮಾಡ್ಕೊಟ್ಟಿರ. ಯಾರು ಕೊಡ್ಸಿದ್ರು ಇದೆಲ್ಲ ಹೂವಿನ ಡೆಕೋರೇಷನ್ ಎಲ್ಲ? ಯಾ ಆಟಕ ದುಡ್ಡು ಕಲೆಕ್ಟ್ ಮಾಡಿದ್ರ ನೀವು? ಓ ಅಜ್ಜಿ, ತಾತನು ಕೊಟ್ಟುತ್ತಿದ್ದು ದುಡ್ಡ. ಶಾಮಿ ಎಂದ ಅಣ್ಣಿತ್ತಲ್ಲ, ಅಣ್ಣನ ಹತ್ರ ಎಲ್ಲ ಮಾತಾಡ್ಕೊಂಡಿದ್ನೆಲ್ಲ ಹಾಕ್ಸ್ಕೊಟ್ಟತೆ. ನಾವು ಗಣಪತಿ ತಗೊಂಬಂದದ್ದು ಆಟ ಇದೆಲ್ಲ ಡೆಕೋರೇಷನ್. ಅವ ಅಣ್ಣ ಮೊನ್ನೆ ಎಲೆಕ್ಷನ್ ನಿಂತಿತ್ತಲ್ಲ, ಅವ ಅಣ್ಣ ಮಾಸ್ ಕೊಟ್ಟತೆ. ನೀನು ಓಟ್ ಹಾಕ್ಬೇಕಂತ ನೋಡು, ಓಟ್ ಹಾಕ್ಬೇಕಂತ ಈ ಸರಿಯಾ, ಅದಕ್ಕೆ ಎಲ್ಲದನ್ನು ಮಾತು ಕೊಟ್ಟತೆ. ಹ್ಞೂ ಕಣ್ಲ ಪಾಪ, ಎಷ್ಟು ಚೆಂದ ಮಾಡ್ಸಿರಲ್ಲ. ಅಯ್ಯಯ್ಯ ಬಿಡ್ರಪ್ಪ, ಬಾರಿ ಚಂದ ಕಾಣ್ತೈತ್ ಕಣ್ಲ. ಗಣಪತಿನೂ ನೋಡು, ಬಾರಿ ಚಂದಾಗೈತಿ. ದೀಪ ಆದ್ಮೇಲೆ ಎಲ್ಲಿ ಇಸ್ಕೊಂಬಂದಿಲ್ಲ? ಮನೆ ಕೇಳೆ, ಇಲ್ಲಿ ನೀವು ಯಾರು ತವ ಇಸ್ಕೊಂಬಂದಿರಿ? ಹಾ, ಚಿಂಟವ್ರ ಮನೆಯಿಂದ ತಕೊಂಬಂದಾಳೆ. ಅವ ಆಂಟಿ ಹೇಳಿತ ಹಂಗೆ ಕ್ಲೀನಾಗಿ ಹೆಂಗ್ ತಗೊಂಡ್ ಹೋಗ್ತಿದ್ರು ನಂಗೆ ತಂದು ಕೊಡ್ಬೇಕು ಅಂತ. ಅದಕ್ಕೆ ಕಜ್ಜಿಕಾಯಿ ಮಾಡ್ಕೊಂಬಂದಿದ್ದೀರಾ? ನಾನು ಎಡೆ ಮಾಡಿ ಏನ್ ಕೊಡಲ್ಲ, ನಾವಿಲ್ಲೇ ಇಟ್ಕೊಳೋದು. ತಕೊಳ್ಳ ಪಾಪ, ನಿಮ್ಗೆ ಅಂತಾನೆ ತಗೊಂಬಂದಿನ್ ಕಣ್ಲ. ಪೂಜೆ ಮಾಡಿ ಇಲ್ಲಿ ಇಟ್ಕೊಂಡು ಆ ಪ್ರಸಾದ ಅಂತ ಒಂದ್ ಕೊಟ್ಬಿಟ್ಟು ಮನೆಗೆ ಹೋಯ್ತೀನಿ. ಉಳ್ದವೆಲ್ಲ ನೀವೇ ಹುಡುಗರು ತಿಂದ್ಬಿಟ್ಟು ಆ ಪ್ಲೇಟ ತಂದು ಕೊಡಿವ್ರಂತೆ ಮನೆಗೆ. ಅಜ್ಜಿ, ನೀನ್ ಯಾಕೆ ಏನು ತಂದಿಲ್ಲ? ಉಂಡೆ ಅದೆಲ್ಲ ಮಾಡಿದ್ದೆ ತರಲ್ವ ಗಣಪತಿಗೆ ನೀನು? ಮನೆಗೆ ತಿನ್ಲಿ ಅಂತಲೇನು? ಅಯ್ಯೋ, ಇಲ್ಲಿ ಕಣ್ಲ ಗುಂಡ, ಎಲ್ಲಯ್ಯ ಜೋಡ್ಸಿಟ್ಬಿಟ್ಟು ಮನೆಯಲ್ಲೇ ಮರ್ತಿಟ್ ಬಂದಿನ್ ನೋಡ. ಕೊಳಿಸಿ ಸುಮ್ಕಿರು, ನಿಮ್ ಚಿಗವ್ ಬರ್ತಾಳೆ ಇವಾಗ, ನಿಮ್ ಚಿಕ್ಕಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ. ಇದನ್ನು ತಗ, ಈ ಪೂಜೆ ಸಾಮಾನು ಎಲ್ಲ ಅಲ್ಲಿ ಇಟ್ಕೊಂಡು ಒಂದೇ ಸರಿ ಪೂಜೆ ಮಾಡ್ಬಿಟ್ಟು ಕಳಿಸ್ಬಿಡಂತೆ. ಹ್ಞೂ ಸರಿ ಬಿಡು, ಇಲ್ಲಿ ಇಟ್ಟಿನಿ, ಆಮೇಲೆ ಮಾಡಿ ಕಳಿಸ್ತೀನಿ. ನಿಮ್ದು ಕೊಡಿ ಕಜ್ಜಿಕಾಯಿ. ತಗೊಳಪ್ಪ, ನಾನು ಮತ್ ಬರ್ತೀನಿ ಕಣ್ಲ, ಮತ್ ಬರ್ತೀನಿ, ಅವಾಗ ಇಸ್ಕೊಂಡು ಹೋಗ್ತೀನಿ. ಸ್ವಲ್ಪ ತಲೆ ಇಡು, ಪ್ಲೇಟ್ ನಾನೇ ಇಸ್ಕೊಂಡು ಹೋಗ್ತೀನಿ, ಆಯ್ತಾ? ಹ್ಞೂ ಸರಿ. ಲೋ ಗುಂಡ, ದೇವ್ರಿಗೊಂದು ಹಾಡ್ಗೀಡ್ ಹೇಳ. ನೀ ಬರೀ ಕರ್ಜಿಕಾಯಿ ಆ ಪ್ರಸಾದ ಇದನ್ನೇ ನೋಡ್ತಿದೀಯಲ್ಲ. ಹಾ, ಗಣಪತಿ ಹಾಡು ಬರಕಿಲ್ಲ ಅಂತ ನಿನಗೆ ಹೇಳ್ಕೊಟ್ಟಿಲ್ವಲ್ಲ? ಹೇಳ ಒಂದು ಹಾಡು. ಅಯ್ಯೋ ಅಜ್ಜಿ, ಫ್ರೆಂಡ್ಸ್ ಎಲ್ಲ ಬರ್ಲಿ ತಡಿ, ಹೇಳ್ತೀವಿ. ಅಯ್ಯೋ ಹೇಳ ಪಾಪಣ್ಣ, ಅವ್ರು ಬರ್ತಾರೆ, ಅವ್ರು ಬರೋತಿಗೆ ಒಂದು ಹಾಡು ಹೇಳ, ಕೇಳಿಸ್ಕೊಂಡು ಹೋಯ್ತೀನಿ ನಾನು. ಮತ್ ಬರ್ತೀನಿ ಕಣ್ಲ. ನಮ್ಮ ಪಕ್ಕದ ಮನೆಯವರು ಬರ್ತೀನಿ ಅಂದ್ರೆ ನಿಮ್ದೇನು ಫಂಕ್ಷನ್ ಇಲ್ವೇನ್ಲ? ಮೊನ್ನೆ ಹುಡುಗ ಸಿಕ್ಕಿದ್ದ ಕಣ್ಲ ಅಲ್ಲಿ, ಅವ್ನು ಹೇಳ್ದ ಹಾಡೆಲ್ಲ ಹೇಳ್ತೀವಿ, ಡ್ಯಾನ್ಸ್ ಎಲ್ಲ ಮಾಡ್ತೀವಿ ಅಂತ. ಎಲ್ಲದೂ ಐತೆ ಐತೆ, ರಾತ್ರಿ ಅದೆಲ್ಲ. ಸರಿ, ಕೈ ಮುಕ್ಕೊಳ್ರಿ, ಹಾಡು ಹೇಳ್ತೀನಿ. ಗಜಮುಖಣೆ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖಣೆ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ಪರಮೇಶ್ವರ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ನೀನೆ ಕಾಣೆ, ನೀನೆ ಕಾಣೆ, ನೀನೆ ಕಾಣೆ. ಊರಿ ಸುತ್ತಿ ಬಂದ್ರೆ ಅಪ್ಪ ಅಮ್ಮನ್ನೇ ಸುತ್ತಿದೆ, ಕೇಳಿದ್ರೆ ನೀವೇ ನನ್ನ ಜಗತ್ತು ಎಂದೆ. ಅದಕ್ಕೆ ನೀನು, ನಿನ್ನನ್ನ ಎಲ್ಲರೂ ಪೂಜೆ ಮಾಡ್ತಾರೆ, ನಿನ್ನನ್ನು ಫಸ್ಟ್ಗೆ ಪೂಜೆ ಮಾಡ್ತಾರೆ ಅಂದೆ. ಒಲೆ ಪಾಪಣ, ಚೆನ್ನಾಗಿ ಹೇಳ್ ಬಿಡಪ್ಪ. ರಾತ್ರಿ ಕಂಗಾದ್ರೆ ಫಂಕ್ಷನ್ ಏನು ಜೋರೈತನ, ಬರ್ತೀವಿ ರಾತ್ರಿಕುವೆ. ಅಯ್ಯೋ ಉಂಕಣವೋ, ಆ ಹುಡುಗಿಯರು ಏನ ಕುಣಿತಿದ್ವು, ಹಾಡು ಹೇಳ್ಕೊಂತಿದ್ವು ಮನೆ ತವ. ಅದ್ಯೋನೇನ್ ಮಾಡ್ತಾರೋ ನೋಡೋಣಂತ ಇಲ್ಲಿ. ಮತ್ ಬರೋನ್ ಸಂಜೆಕಿಗೆ, ಅವಾಗ ನೋಡೋಣಂತ. ಎಷ್ಟು ದಿನದಾಗ್ಲ ಪಾಪ ಗಣಪತಿ ಕೊಳ್ಸೋದ್ ನೀವು? ಇನ್ನು ಯಾವಾಗ ಕೊಳ್ಸೋದು? ಇವತ್ತಿಗೆ 3 ದಿನ ಆಯ್ತಲ್ಲ, 5 ದಿನ ಕೊಳ್ಸೋದು. ಈ ಸರಿ ಡಿಜೆ ಗೀಜೆ ಏನು ಕೊಡಲ್ವಂತೆ. ನಾವೇ ಎಲ್ಲ ಹಾಡು ಹೇಳ್ಕೊಂತ ಊರ್ನ ಸುತ್ತರ್ಸ್ಕೊಂಡ್ ಮೆರವಣಿಗೆ ಮಾಡ್ಕೊಂತ ಹೋಗಿ ನಾವು ಹಾಕ್ ಬರ್ತೀವಲ್ಲಿ ನೀರಕ್ಕೆ. ಇನ್ನು ನಾಳೆ ಬಿಟ್ಟು ನಾಡ್ದು ಹೋಗೋದು ನಮ್ದು ಗಣಪತಿ. ಇನ್ನು ನಾಳೆ ಬಿಟ್ಟು ನಾಡ್ದು ಅಂತ ಹೇಳಿದ್ನಲ್ಲ ಜಿ, ನೀನ್ ಮತ್ತೆ ಕೇಳ್ತಿದೀಯ. ಮರ್ತೋಗಿತ್ಕೊಂಡು ತಗೊಳ್ಳು ಅಪ್ಪ. ಬಿಡು ಬಿಡು, ನಿನ್ನ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಆಗಕ್ಕಿಲ್ಲ. ಹೋಗಿ ಕೊಡಿಸ್ತೀನಿ ನಿನ್ ಚಿಕ್ಕಿ ಕೈಲಿ, ಸರಿ ಏನು? ಪ್ರಸಾದ ಒಂಚೂರು ಉಳಿಸ್ಕೊಡು ರಂಗಕ್ಕೂಗೆ. ಹಂಗೆ ಮತ್ ನೀನು ಬರೇ ತಟ್ಟೆ ಕೊಟ್ಕಿಟ್ಟಿಯೇ, ಪೂಜೆ ಗೀಜೆ ಮಾಡ್ಲಾವು ಬರತಿ ತಿಂದ್ಗಿಂದ್ ಕುಂತ್ಕೊಂಡ್ಬಿಟ್ಟಿಯೇ. ಸುಮ್ಕಿರ್ ಸುಬ್ಬಜ್ಜಿ, ತಿಂದ್ರು ತಿಂತವೆ ಹುಡುಗಾಟ. ಆ ಹುಡುಗರು ಇಷ್ಟು ಮಾಡಿರೋದೇ ಯೋಚು. ನೋಡು, ಯೋನ್ ಚಂದಾಗ ಮಂಟಪ ಕಟ್ಟಿರೋದ್ ನೋಡು. ಆ ಗಣಪತಿ ತಾವ್ ಯೋನ್ ಅಲಂಕಾರ ಮಾಡಿದವೆ. ಆ ದೀಪನು ಇಸ್ಕೊಂಬಂದವಲ್ಲವ. ಅದ್ ಯಾರು ಬಿಡತ್ಲಾಗಿ ಪುಣ್ಯ ಕಿತ್ ಕೊಟ್ಟಾಳೆ. ಸಣ್ಣ ಹುಡುಗರು ಅಂತ ಕೇಳಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆಯಾ ಒಗರತಿ ಕೊಟ್ಟಾಳೆ. ಏ, ನೀಟಾಗಿ ಇಟ್ಕೊಂಡು ಕೊಡ್ರಪ್ಪ. ಮತ್ತೆ ಹಾಳು ಮಾಡ್ಗಿಡಿರಿ ಇನ್ನೊಂದ್ಸಲಿ. ಮತ್ ಗಣಪತಿ ಬಂದ ಗಿಡ ಕೊಡಲ್ಲ ನೋಡೋರು. ಇಲ್ಲ, ಏನು ಹಾಳು ಮಾಡಲ್ಲ, ಹಂಗೆ ಕೊಡ್ತೀವಿ. ಅಜಯ್, ನಾನ್ ಕರಿಯಕಲ್ಲಿ ಹೋಗಿದ್ದೀನಿ, ಅಲ್ಲಿ ಇಲ್ಲಿಗೆ ಬಂದಿದೀಯೆ.
ಚಿಕ್ಕಿ ನೀನು ಹುಡುಕ್ತಿತ್ತು, ಕಳ್ಸು ಅಂತಂತು. ಏನನ್ನಯ್ಯ, ಇಲ್ಲಿ ತರಕ್ಕೆ ಅಂತ ತಗೊಂಡ್ ಮನೆಗೆ ಬಿಟ್ಟು ಬಂದಿ ಅಂತಲ್ಲ. ಯಾವ ಕಣವ, ಮೋದಕ ಮಾಡಿದ್ದೆ, ಅದನ್ನೇ ಬಿಟ್ಟು ಬಂದಿದ್ದೀನಿ. ಅವಳ ಕೈಲಿ ಕಳಿಸ್ತೀನಿ, ನೀವರೇ ತರಕ್ಕಿಲ್ಲ. ಕೊಡ್ರಿ ಅಂದ್ವಿ, ನೀ ತಿನ್ಕೊಂತ ಹೋಗ್ತೀರಿ, ಕೊಡಲ್ಲ ಅಂತ ಅಂತು ಬಿಡು. ಹ್ಞೂ, ನೀನು ಹೇಳ್ತೀಯ ಕೊಡಲ್ಲ ಅವಳು ಚಿಕ್ಕಿ ಗುಕ್ಕಿ. ಅಯ್ಯ ಅಯ್ಯ ಅಯ್ಯ, ನಮ್ಮ ಚಿಂಟವ್ಗೂ ಅವಳಿಗೂ ಒಂದು ದೂರ ಆಗಲ್ಲ ನೋಡು. ಏಯ್ ಸುಮ್ಕಿರ, ನಾನು ಹೋಗಿ ಕಳಿಸ್ತೀನಿ, ನೀವು ಅದೇನೋ ಮಾಡ್ಕೊಳ್ರಿ. ಹೋಗ್ ಹೋಗ್ ಬೇಗ ಕಳಿಸು. ಬತ್ತೀನೆ ರಂಗ, ಹೋಗನೆ. ಬಂದ್ ನಡಿಯಜ್ಜಿ. ಓಯ್ ನೋಡ್ರಿ, ಕಜ್ಜಿಕಾಯಿ ಎಲ್ಲ ತಂದಿದ್ರು ರಂಗವ್ವ. ನೀವೇ ತಿನ್ಕೊಂಡು ಪ್ಲೇಟ್ ಮಾತ್ರ ತಂದ್ಕೊಡ್ರಿ ಅಂತ ಅಂತು. ನಾನು ಇಸ್ಕೊಂಡು ಇಟ್ಕೊಂಡಿದ್ದೀನಿ, ಅದೇನು ಬ್ಯಾಡ ಅಂತೆ ಉಳಿಸ್ಕೊಡೋದೇನು. ಹೌದಾ? ಅಯ್ಯೋ, ಆದ್ರೂ ಕೊಡ್ಬೇಕಣ್ಲ, ಒಂದೇ ಒಂದು ಕೊಡೋಣಂತಾಗ. ಎಲ್ಲರೂ ಹಂಚ್ಕೊಂಡ್ ತಿಂದು ಒಂದೇ ಒಂದು ಕೊಡೋಣ ಅವರಿಗೆ. ಪಾಪ, ತಂದು ಕೊಟ್ಟಿರ್ತಾರೆ, ಪ್ರಸಾದ ಬೇಡವೇ? ಹ್ಞೂ ಕಣ್ಲ, ಇವನೊಬ್ಬನೇ ತಿನ್ಬೇಕು ಅಂತ ಮಾಡಿದ್ದೇನ. ಆ ಚಿಕ್ಕಿ ಮೋದಕ ಮಾಡಿತ್ತಾನೆ, ಸುಬ್ಬಜ್ಜಿ ಕಳ್ಸಿಲ್ಲ. ಈಗ ತಗೊಂಬರ್ತ ತಡಿ, ಅದನ್ನು ಇಟ್ಕೊಂಡು ಅಷ್ಟ್ರು ಹುಡುಗರು ಬಂದ್ಮೇಲೆ ತಿನ್ನನಂತೆ. ಎಲ್ಲಿ ಇವ್ರು ಯಾರು ಬರ್ಲೇ ಇಲ್ಲ, ಏನ್ ಮಾಡ್ತಿದ್ರು ರಾಜು, ಸತೀಶ, ವೆಂಕಟೇಶ್ ಅವರೆಲ್ಲರೂ? ಬನ್ನಿ ಕಣ್ಣ, ಬರ್ತಾರಂತೆ. ಹ್ಞೂ, ಬರ್ತಾವ್ರಲ್ಲ, ಎಲ್ಲರೂ ಬಂದ್ರು ಬಿಡು. ಗುಂಡ, ಯಾರೋ ಕಜ್ಜಿಕಾಯಿ ತಂದು ಕೊಟ್ಬಿಟ್ಟಾರಲ್ಲ, ತಿನ್ನನ ಬರ್ರಿ ಬರ್ರಿ. ಸುಮ್ಕೆ, ಇವಾಗಲೇ ಏನೋ ತಿನ್ನೋದು? ಆ ಪ್ರಸಾದ ಅಂತ ತಂದಿರ್ತಾರೆಲ್ಲ, ಪೂಜೆ ಮಾಡ್ಬೇಕು ಇನ್ನು. ಬರ್ರಿ ಎಲ್ಲರೂ, ಒಂದು ಪ್ರಾರ್ಥನೆ ಮಾಡೋಣ, ಮಂತ್ರ ಹೇಳಿ ಪ್ರಾರ್ಥನೆ ಮಾಡಿ ಆಮೇಲೆ ತಿನ್ನೋಣಂತ. ಬರ್ರಿ ಬರ್ರಿ ಎಲ್ಲ. ಓಂ ಗಂ ಗಣಪತಯೇ ನಮಃ ಅಂತ ಹೇಳನ್ರ. ಸರಿ ಸರಿ, ಎಲ್ಲರೂ ಹೇಳ್ರಿ ಒಂದೊಂದ್ಸರಿ ಬೇಗ. ಓಂ ಗಂ ಗಣಪತಾಯ ನಮಃ. ಓಂ ಚಂ ಚಣಪತಾಯ ಚಣಃ. <laughs> ಓಯ್, ಚಂ ಚಣಪತಾಯ ಎಲ್ಲ, ಗಂ ಗಂ ಗಣಪತಾಯ ನಮಃ. ಓಂ ಚಂ ಚಣಪತಾಯ ನಮಃ. ಏ, ಅಲ್ಲಿಗೆ ಬರಲ್ಲ, ನೀನು ಹೇಳಿ ಸುಮ್ಮನೆ. ಓಂ ಗಂ ಗಣಪತಾಯ ನಮಃ. ಓಂ ಗಂ ಗಣಪತಾಯ ನಮಃ. ಓಂ ಗಂ ಓಂ ಗಂ ಗ ಅಯ್ಯೋ, ಮರ್ತೋಗ್ತಿತ್ತು ಕಣೆ. ಏ, ಓಂ ಗಂ ಗಣಪತಾಯ ನಮಃ. ಓಂ ಗಂ ಓಂ ಓಂ ಗಂ ಗಣಪತೇ ನಮಃ. ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ ಮಾರಿಯ. ಏಯ್, ಅದು ಮಾರಿಯ ಅಲ್ಲ, ಮೋರ್ಯ. ಗಣಪತಿ ಬಪ್ಪ ಮೋರ್ಯ, ಹೋಳ್ಗೆ ತುಪ್ಪ ತಿಂತ್ಯ. ಓ, ಇವತ್ತು ರಾತ್ರಿಗೆ ಇಲ್ಲಿರೋದು ಯಾರವ? ಹೇಳಿದೀನಿ, ಅಪ್ಪ ಇನ್ನು ಬರ್ತಾರೆ, ಇಲ್ಲೇ ಮಕ್ಕಬೇಕು. ನಾಯಿಗಳು ಬರ್ತಿರ್ತವೆ, ದೀಪ ಎಲ್ಲ ಅರ್ಧವೆ ನೋಡ್ಕೊಂತ ಇಲ್ಲೇ ಇರ್ಬೇಕಂತೆ. ಬರ್ತೀರೇನ್ರಿ ನೀವು? ಚಿಂಟು ಬರ್ತೀರಾ? ಗುಂಡ ನಾನು ಇಲ್ಲೇ ಇವತ್ತು. ಅಪ್ಪ ಇಲ್ಲಪ್ಪ, ಮನೆಗೆ ಬೈತಾರೆ, ನಾವಂತೂ ಬರಲ್ಲ, ನೀವು ಇರ್ರಿ. ಬೆಳಗ್ಗೆ ಬೇಗ ಎದ್ದ ತಕ್ಷಣ ನಾವು ಬರ್ತೀವಿ. ಹ್ಞೂ, ಸರಿ ಸರಿ, ಹಂಗೆ ಮಾಡ್ರಿ. ನೀವು ಎಲ್ಲ ಗಣಪತಿ ಹಬ್ಬ ಮಾಡ್ತಾ ಇದ್ದೀರಾ? ಆ ವಿಡಿಯೋ ನೋಡ್ತಾ ಇದ್ದೀರಲ್ಲ ಗಣಪತಿ ಹಬ್ಬದ್ದು. ನಾವು ಗಣಪತಿ ಹಬ್ಬ ಮಾಡ್ತಾ ಇದೀವಿ. ನೀವು ಎಲ್ಲ ಚೆನ್ನಾಗಿದ್ದಾಗ ರೋಡಾಗೆಲ್ಲ ದುಡ್ಡೆಲ್ಲ ದುಡ್ಡೆಲ್ಲ ಇಟ್ಕೊಂಡು ಗಣಪತಿ ಇಟ್ಟಿದ್ರಾ?
ಹಂಗಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ಲು, ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಏನು ಅನ್ಸುತ್ತ ಕಮೆಂಟ್ ಮಾಡ್ರಿ. ಗಣಪತಿ ಬಪ್ಪ ಮೋರ್ಯ, ಚಪ್ಪಾಳೆ ಚಪ್ಪಾಳೆ. ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ channel. Bye bye, good night. ಗುಂಡ ಇವನು ಇಲ್ಲ ಮಕ್ಕಂತಾರೆ, ನಮ್ಮ ಮನೆಗೆ ಹೋಗ್ತೀವಿ. ಬಾಯ್.